ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಇಪ್ಪತ್ತಾರು ಫೆಬ್ರವರಿ ಬುಧವಾರದಂದು ಮಹಾಶಿವರಾತ್ರಿ ಇದೆ. ಶಿವನ ಆರಾಧನೆಯ ಅತಿ ಪ್ರಮುಖವಾದ ದಿವಸ. ವರ್ಷದಲ್ಲಿ ನಾಲ್ಕು ಸಿದ್ಧರಾತ್ರಿಗಳು ಬರ್ತವೆ. ಶಿವರಾತ್ರಿ, ಹೋಳಿಯ ರಾತ್ರಿ, ಗೋಕುಲಾಷ್ಟಮಿಯ ರಾತ್ರಿ ಮತ್ತು ದೀಪಾವಳಿಯ ಲಕ್ಷ್ಮೀ ಪೂಜೆಯ ರಾತ್ರಿ. ಈ ಸಿದ್ಧರಾತ್ರಿಗಳಲ್ಲಿ ಸಾಧಕರು ತಮ್ಮ ಸಿದ್ಧಿಯನ್ನು ಸಾಧಿಸುವುದಕ್ಕಾಗಿ ಆತುರರಾಗಿರ್ತಾರೆ. ಗೃಹಸ್ಥಗಳಿಗೂ ಕೂಡ ತಮ್ಮ ಸಂಸಾರದ ಸುಖಕ್ಕಾಗಿ ತಮ್ಮ ಪದ್ಧತಿಯಲ್ಲಿ ಸಾಧ್ಯವಿದ್ದಂತೆ ಈ ರೀತಿ ಈ ಸಿದ್ಧರಾತ್ರಿಗಳಲ್ಲಿ ದೇವರ ಅನುಷ್ಠಾನ, ಮಂತ್ರಜಾಪ, ಆರಾಧನೆಯನ್ನು ಮಾಡಬೇಕು. ಈಗ ಮಹಾಶಿವರಾತ್ರಿಯ ದಿವಸ ನಾವು ಯಾವ ರೀತಿ ಮಹಾದೇವನ ಪೂಜೆಯನ್ನು ಮಾಡಬೇಕು, ಶಿವಲಿಂಗದ ಮೇಲೆ ಅಭಿಷೇಕವನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಶಿವರಾತ್ರಿಯ ದಿವಸ ತಲೆ ಸ್ನಾನವನ್ನು ಮಾಡಿ ಬಿಳಿ ಬಣ್ಣದ ವಸ್ತ್ರಧಾರಣೆಯನ್ನು ಮಾಡಬೇಕು. ಶಿವಾಲಯಕ್ಕೆ ಹೋಗಿ ಶಿವಲಿಂಗದ ಮೇಲೆ ಬಿಲ್ವಪತ್ರಿ, ಬಿಳಿ ಹೂವುಗಳನ್ನು ಅರ್ಪಿಸಬೇಕು. ಶಿವರಾತ್ರಿಯ ಉಪವಾಸವನ್ನು ಮಾಡೋರು ಫಲಾಹಾರ ಅಥವಾ ಹಾಲು, ಹಣ್ಣಿನ ರಸ, ಪಾನೀಯಗಳ ಸೇವನೆಯನ್ನು ಮಾಡಬಹುದು. ನಿಮ್ಮ ಕಡೆ ಯಾವ ರೀತಿ ಉಪವಾಸದ ಪದ್ಧತಿ ಇದೆಯೋ ಆ ರೀತಿ ನೀವು ಉಪವಾಸವನ್ನು ಮಾಡಿ. ಈ ದಿನ ಶಿವತತ್ವ ಸಾವಿರ ಪಟ್ಟು ಜಾಗೃತವಾಗಿರುತ್ತದೆ. ಅದಕ್ಕಾಗಿ ಭಕ್ತಪ್ರಿಯ ಶಿವನಿಗೆ ಈ ದಿನ ತನ್ನ ಭಕ್ತನೇ ತನ್ನ ಭಕ್ತ ಮಾಡಿದಂತಹ ಆರಾಧನೆ, ಪೂಜೆ ಇಷ್ಟ ಆಗೇ ಆಗುತ್ತೆ. ಅವರ ಮನೋಕಾಮನೆಯನ್ನು ಖಂಡಿತವಾಗಿಯೂ ಶಿವ ಪೂರ್ತಿಗೊಳಿಸ್ತಾರೆ. ಅದಕ್ಕಾಗಿ ಆಡಂಬರದ ಪೂಜೆಯನ್ನು ಮಾಡಬೇಡಿ, ಆಂತರಿಕ ಭಕ್ತಿಯನ್ನು ಮಾಡಿ. ಶಿವರಾತ್ರಿ ಹೆಸರಿನಲ್ಲಿಯೇ ಅಡಗಿದೆ ಅರ್ಥ, ಶಿವನ ರಾತ್ರಿ. ಈ ದಿವಸ ಹಗಲಿನ ಪೂಜೆಗಿಂತ, ಹಗಲು ಮಾಡಿದಂಥ ಸೇವೆಗಿಂತ ರಾತ್ರಿ ಮಾಡಿದ ಸೇವೆಗೆ ತುಂಬಾ ಮಹತ್ವ ಇದೆ. ಸಂಜೆ ಏಳರಿಂದ ಏಳುವರೆಗೆ ಪೂಜೆಗೆ ಪ್ರಾರಂಭವನ್ನು ನೀವು ಮಾಡಬಹುದು. ಈ ಪೂಜೆಯನ್ನು ನಿಮ್ಮ ಮನೆಯಲ್ಲಿಯೇ ಮಾಡಬೇಕು. ದೇವರ ಮನೆಯಲ್ಲಿರುವಂತಹ ಶಿವಲಿಂಗದ ಮೇಲೆ ಅಭಿಷೇಕವನ್ನು ಮಾಡಬೇಕು. ಈಗ ಅಭಿಷೇಕದ ವಿಧಿಯನ್ನು ನೋಡೋಣ. ಒಂದು ತಾಮ್ರದ ತಟ್ಟೆಯಲ್ಲಿ ಶಿವಲಿಂಗವನ್ನು ಇಡಬೇಕು. ದೀಪಧೂಪಗಳನ್ನು ಬೆಳಗಿಸಬೇಕು. ಶಿವಲಿಂಗದ ಅಭಿಷೇಕದ ನೀರಿಗೆ ಒಂದೆರಡು ಹನಿ ಗಂಗಾಜಲವನ್ನು ಹಾಕಬೇಕು. ಶಿವಲಿಂಗದ ಮೇಲೆ ರುದ್ರಾಕ್ಷಿ ಮಾಲೆಯನ್ನು ಇಟ್ಟು ದೀಪಧೂಪವನ್ನು ಬೆಳಗಿಸಬೇಕು. ಈಗ ರುದ್ರಪಾಠವನ್ನು ಅಲ್ಲಿಕ್ಕೆ ಬರೋರು ಸ್ವತಃ ನೀವು ಪಠಿಸ್ಬೋದು. ಬರೋದಿಲ್ಲ ಅನ್ನೋರು ರುದ್ರ ಅಧ್ಯಾಯವನ್ನು ಪ್ಲೇ ಮಾಡಿ ಅಭಿಷೇಕವನ್ನು ಮಾಡಬಹುದು. ನೀರಿನ ಗಳಿಕೆ ಇದ್ದರೆ ಶಿವಲಿಂಗದ ಮೇಲೆ ಇಡಬೇಕು, ಇಲ್ಲ ಅಂದರೆ ಚಮಚದಿಂದ ನೀರಿನ ಅಭಿಷೇಕವನ್ನು ಮಾಡಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ರುದ್ರಾಭಿಷೇಕ ಸೇವೆ ಪೂರ್ತಿಯಾಗುತ್ತದೆ. ಇದಾದ ಮೇಲೆ ಶಿವಲಿಂಗವನ್ನು ಸ್ವಚ್ಛ ಬಿಳಿ ಬಟ್ಟೆಯಿಂದ ಒರೆಸಿಕೊಂಡು ವಿಭೂತಿಯನ್ನು ಹಚ್ಚಿ ರುದ್ರಾಕ್ಷಿ ಮಾಲೆಯನ್ನು ಶಿವಲಿಂಗದ ಮೇಲೆ ಹಾಕಿಡಬೇಕು. ತಟ್ಟೆಯಲ್ಲಿನ ತೀರ್ಥವನ್ನು ಮನೆಯವರೆಲ್ಲ ಗ್ರಹಿಸ್ಬೋದು.
ಈಗ ತಮ್ಮ ಇಚ್ಛಾಪೂರ್ತಿಗಾಗಿ ಒಂದು ವಿಶೇಷ ಅಭಿಷೇಕವನ್ನು ಈಗ ಮಾಡಬೋ ಮಾಡಬೇಕು. ನಿಮ್ಮ ಇಚ್ಛೆಯನ್ನು ಶಿವನಲ್ಲಿ ಹೇಳುತ್ತಾ ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಸಂಕಲ್ಪವನ್ನು ಮಾಡಿ. ಈ ಸಂಕಲ್ಪದಲ್ಲಿ ಕಬ್ಬಿನ ರಸ ಮತ್ತು ದಾಳಿಂಬರ ರಸದ ಅಭಿಷೇಕ ಮಾಡೋದಾಗಿ ನೀವು ಶಿವನಿಗೆ ಹೇಳಬೇಕು. ಅಂದರೆ ಬಲಗೈಯಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಬಿಳಿ ಹೂವನ್ನು ಹಾಕಿ ಶಿವನಿಗೆ ಈ ರೀತಿ ನೀವು ವಿನಂತಿಯನ್ನು ಮಾಡ್ಕೋಬೇಕು. ನನ್ನ ಈ ಇಚ್ಛಾಪೂರ್ತಿಗಾಗಿ ನಿಮಗೆ ನಾನು ಕಬ್ಬಿನ ರಸ ಮತ್ತು ದಾಳಿಂಬ ರಸದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ, ನೀವು ನನ್ನ ಇಚ್ಛೆಯನ್ನು ಪೂರ್ತಿ ಮಾಡಿ ಅಂತ ವಿನಂತಿಯನ್ನು ಮಾಡಿಕೊಂಡು ಕೈಯಲ್ಲಿನ ನೀರನ್ನು ತಟ್ಟೆಯಲ್ಲಿ ಬಿಡಬೇಕು. ಈಗ ಮತ್ತೊಮ್ಮೆ ಶಿವಲಿಂಗವನ್ನು ತಟ್ಟೆಯಲ್ಲಿ ಇಟ್ಕೊಂಡು ಒಂದು ಬಿಳಿ ಹೂವು ಮತ್ತು ಬಿಲ್ವಪತ್ರೆಯನ್ನು ಅರ್ಪಿಸಿ ಕಬ್ಬಿನ ರಸ ಮತ್ತು ದಾಳಿಂಬ ರಸದ ಅಭಿಷೇಕವನ್ನು ನೀವು ಮಾಡಬೇಕು. ನಮಃ ಶಿವಾಯದ ಜಪವನ್ನು ಜಪಿಸುತ್ತಾ ಅಭಿಷೇಕವನ್ನು ಮಾಡಿ. ಅಭಿಷೇಕ ಪೂರ್ತಿಯಾದ ಮೇಲೆ ಮತ್ತೊಮ್ಮೆ ಶುದ್ಧ ನೀರಿನಿಂದ ಶಿವಲಿಂಗದ ಮೇಲೆ ಅಭಿಷೇಕವನ್ನು ಮಾಡಿ ಸ್ವಚ್ಛವಾಗಿ ಒರೆಸಿಕೊಂಡು ರುದ್ರಾಕ್ಷಿ ಮಾಲೆಯನ್ನು ಹಾಕಿ ಆಸನದ ಮೇಲೆ ಇಡಬೇಕು. ಇಲ್ಲಾಂದರೆ ಒಂದು ತಟ್ಟೆಯಲ್ಲಿ ಇಡಬಹುದು. ಈಗ ಶಿವಲಿಂಗಕ್ಕೆ ವಿಭೂತಿಯನ್ನು ಹಚ್ಚಿ ಬಿಳಿ ಹೂವು ಮತ್ತು ಬಿಲ್ವಪತ್ರಿಗಳನ್ನು ಅರ್ಪಿಸಬೇಕು. ನೈವೇದ್ಯವನ್ನು ಕೂಡ ಶಿವಲಿಂಗಕ್ಕೆ ಅರ್ಪಿಸಬೇಕು ಮತ್ತು ಮಹಾದೇವನ ಆರತಿಯನ್ನು ಈಗ ಮಾಡಬೇಕು. ಕರ್ಪೂರ ಆರತಿಯನ್ನು ಈ ಟೈಮ್ನಲ್ಲಿ ನೀವು ಮಾಡಬೇಕಾಗುತ್ತೆ. ಈ ರೀತಿ ಮಹಾಶಿವರಾತ್ರಿಯ ದಿವಸ ಮಹಾದೇವನ ಆರಾಧನೆಯನ್ನು ನೀವು ತಪ್ಪದೆ ಮಾಡಿ ನೋಡಿ, ನಿಮ್ಮ ಮನೋಕಾಮನೆ ಪೂರ್ತಿ ಆಗೇ ಆಗುತ್ತೆ. ಶುಭವಾಗಲಿ. Bye, take care.